ಭಕ್ತಾದಿಗಳು ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರು, ಪ್ರದೋಷ ಯಾವಾಗ ಬರುತ್ತೆ ಅಂತ ಹೇಳಿ.
ಆಮೇಲೆ ಈ ರೀತಿ ಅಂತ ಬಂದು ನಾವು ಈಗ ಥರ್ಡ್ ಫೋರ್ತ್ ಟೈಮ್ ಈಗ ಬರ್ತಾ ಇರೋದು. ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ, ಒಂದ್ ನಂಬಿಕೆ ಇಟ್ಕೊಂಡ್ ಬಂದ್ರೆ ಚೆನ್ನಾಗಾಗುತ್ತೆ ಎಲ್ಲಾನು.
ಆ್ಯಕ್ಚುಲಿ ನಾವು ಇಲ್ಲಿ ಹೊಸಬ್ರು, ಈ ದೇವಸ್ಥಾನಕ್ಕೆ ಬರ್ತಾ ಇರೋದು ಕಾರ್ತಿಕ್ ಮಾಸ ಫಸ್ಟ್ ಟೈಮು. ಬಟ್ ಇಲ್ಲಿ ಬಂದಮೇಲೆ ಪಾಸಿಟಿವ್ ಆಗಿ ಎಲ್ಲ ಚೆನ್ನಾಗಾಗಿರೋದಕ್ಕೆ ಹಾಗೆ ಬರ್ತಾ ಇದ್ದೀವಿ.
ದೀಪಗಳು ಬೆಳಗೋದ್ರಿಂದಾನು ಒಂಬತ್ತು ವಾರ ದೀಪಗಳು ಬೆಳಗ್ತಾ ಇದ್ದಾರೆ. ಮತ್ತೆ ಅದ್ರಿಂದಾನು ಅವ್ರಿಗೆ ಅನ್ಕೊಂಡಿದ್ ಆಗ್ತಾ ಇದೆ. ಮತ್ತೆ ಅನ್ಕೊಂಡಿದ್ ಕೆಲ್ಸಗಳು, ಕೋರಿಕೆಗಳು ನೆರವೇರ್ತಾ ಇದೆ. ಕೆಲ್ಸದಲ್ಲಿ ಆಗ್ಬೋದು, ಮತ್ತೆ ಆ ಅವರು ಮನೆ ಕಟ್ಟೋದಾಗ್ಬೋದು, ಒಂದು ಮದ್ವೆಗಳಾಗ್ಬೋದು, ಒಂದ್ ಮಕ್ಳಾಗ್ಬೋದು, ಪ್ರತಿಯೊಂದ್ರಲ್ಲೂನು ಒಳ್ಳೇದಾಗಿದೆ. ಆದ್ರಿಂದ ಎಲ್ಲಾರು ತೀರ್ಥ ಸ್ನಾನಕ್ ಬರ್ತಾ ಇದ್ದಾರೆ. ಮತ್ತೆ ಇಲ್ಲಿ ಬಂದು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ರುದ್ರಾಭಿಷೇಕಗಳು ಮಾಡಿಸ್ತಾ ಇದ್ದಾರೆ. ಆದ್ರಿಂದ ಎಲ್ಲರಿಗೂ ಅನ್ಕೊಂಡದ್ ಆಗ್ತಾ ಇದೆ.
ಈಗ ನೋಡಿ, ಭಕ್ತಾದಿಗಳು ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರು, ಪ್ರದೋಷ ಯಾವಾಗ ಬರುತ್ತೆ ಅಂತ ಹೇಳಿ. ಪ್ರತಿ ಕೃಷ್ಣ ಪಕ್ಷ ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂತಹ ತ್ರಯೋದಶಿ. ಈ ತ್ರಯೋದಶಿಯಲ್ಲಿ ಅಂದ್ರೆ ಅಮಾವಾಸ್ಯೆಯ ಹಿಂದಿನ ಎರಡನೇ ದಿನ ಅಥವಾ ಪೌರ್ಣಮಿಯ ಹಿಂದಿನ ಎರಡನೇ ದಿವಸ ಅಥವಾ ಮೂರನೇ ದಿವಸನೂ ಒಂದೊಂದ್ಸರಿ ಬರುತ್ತೆ. ಸಂಜೆ ನಾಲ್ಕೂವರೆಗೆ ಯಾವಾಗ ತ್ರಯೋದಶಿ ಅಂತ ಹೇಳಿ ತಿಥಿ ತೋರಿಸುತ್ತೆ, ಆಗ ದೇವಸ್ಥಾನದಲ್ಲಿ ತ್ರಯೋದಶಿಗಳಿರುತ್ತೆ. ತಿಂಗಳಲ್ಲಿ ಎರಡು ಪ್ರದೋಷಗಳು ಬರುತ್ತೆ. ನೋಡಿ, ಈ ತಿಂಗಳು ಬಂದು ಡಿಸೆಂಬರ್ ಅಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿದೆ, ಜನವರಿಯಲ್ಲಿ ಒಂಬತ್ತನೇ ತಾರೀಕಿದೆ, ಆಯ್ತಾ? ಹೀಗೆ ಪ್ರತಿ ತಿಂಗಳು ಎರಡು ಪ್ರದೋಷ ಬರುತ್ತೆ ತಿಂಗಳಲ್ಲಿ. ಹಾಗಾಗಿ ನೀವು ಯಾವ ಪಂಚಾಂಗವನ್ನ ಅಂದ್ರೆ ಒಂಟಿಕೊಪ್ಪಲ್ ಮೈಸೂರು ಪಂಚಾಂಗವನ್ನ ನೋಡಿದ್ರೆ ಅದ್ರಲ್ಲಿ ಪ್ರದೋಷ ಅಂತ ಇರುತ್ತೆ, ಅದನ್ನೇ ನಾವು ಫಾಲೋ ಮಾಡುವಂತದ್ದಿಲ್ಲಿ ಅನುಸರಿಸುವಂತದ್ದು. ಸೊ ಹಾಗಾಗಿ ಅದನ್ನೇ ಅನುಸರಿಸ್ತಾ ಇದ್ದೀವಿ. ದಯವಿಟ್ಟು ಒಂಟಿಕೊಪ್ಪಲ್ ಪಂಚಾಂಗ ನೋಡಿ, ಅದ್ರಲ್ಲಿ ಯಾವಾಗ ತ್ರಯೋದಶಿ ಇರುತ್ತೆ ಅವತ್ತು ನಮ್ಮ ದೇವಸ್ಥಾನದಲ್ಲಿ ತ್ರಯೋದಶಿ ಇರುತ್ತೆ. ತ್ರಯೋದಶಿಯ ಒಂದು ಸವಿಚಾರ ನಿಮ್ಗೆಲ್ಲ ತಿಳಿಸಿದೀನಿ. ಹಾಗೆ ಅಮಾವಾಸ್ಯೆ ಮತ್ತೆ ಪೌರ್ಣಮಿಲಿ ಕಾಮಾಖ್ಯ ದೇವಿಯ ಹೋಮ ಮತ್ತೆ ಅಘೋರ ಹೋಮ, ಅಷ್ಟಕುಬೇರ ಲಕ್ಷ್ಮಿ ಹೋಮ ಇರುತ್ತೆ. ನಮಸ್ಕಾರ.
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸ್ವಾಮಿ ಪ್ರದೋಷ?
ಸಂಜೆ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಪ್ರದೋಷ ಇರುತ್ತೆ. ಅದು ಮಧ್ಯದಲ್ಲಿ ಏಳು ಏಳು ಗಂಟೆ ಹತ್ತು ನಿಮಿಷಕ್ಕೆ ನಾವು ತೀರ್ಥ ಸ್ನಾನ ಮಾಡಿಸುವಂತದ್ದು ಭಕ್ತಾದಿಗಳಿಗೆ.
ಇದು ಅಭಿಷೇಕ ಸ್ವಾಮಿ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ?
ಅಭಿಷೇಕ ನಾಲ್ಕೂವರೆಗೆ ನಂದಿಗೆ ಸ್ಟಾರ್ಟ್ ಆಗತ್ತೆ, ಮೊದಲು ನಂದಿಗೆ ಪ್ರಾರಂಭ ಆಗತ್ತೆ, ಆಮೇಲೆ ಶಿವನಿಗೆ. ಹ್ಮ್ ಒಳ್ಳೇದಾಗ್ಲಿ, ನಮಸ್ಕಾರ.
ಹುಣ್ಣಿಮೆಗೆ ಮೂರು ದಿನ ಮುಂಚೆ ಪ್ರದೋಷ ಬರುತ್ತೆ, ಮತ್ತು ಅಮಾವಾಸ್ಯೆಗೆ ಮೂರು ದಿನ ಮುಂಚೆ. ತ್ರಯೋದಶಿ ಬಂದಾಗ ಸಾಯಂಕಾಲ ಟೈಮಲ್ಲಿ ತ್ರಯೋಶಿ ತ್ರಯೋದಶಿ ಇದ್ದಾಗ ಪ್ರದೋಷ ಅಂತ ಈಶ್ವರನಿಗೆ ಅಭಿಷೇಕ ತುಂಬ ಶ್ರೇಷ್ಠ. ಇಲ್ಲಿ ತುಂಬ ಎಲ್ಲ ಅಂದ್ಕೊಂಡಿದ್ದೆಲ್ಲ ಆಗೋ ಥರ ಆಗೋದಕ್ಕೆ ಈ ಜನಗಳೆಲ್ಲ ಈ ಥರ ಬಂದಿರೋದು. ಸುಮ್ಮ ಸುಮ್ಮನೆ ಏನು ಬರಲ್ಲ, ಎಲ್ಲರಿಗೂ ಅನುಕೂಲ ಆಗಿದೆ ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ಬಂದಿದ್ದೀವಿ. Bombat Kannadiga ಚಾನಲ್ಗೆ ಧನ್ಯವಾದಗಳು.